ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಯಾರ್ಯಾರು ಹೊಸಬರಿದ್ದೀರಾ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಸೊ ನಾನು S S C G D ಬಗ್ಗೆ ಪಾರ್ಟ್ ಟು ನೂರು ಪ್ರಶ್ನೆಗಳ ತಂದಿದ್ದೀನಿ. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ, ತಪ್ಪದೇ ಪೂರ್ತಿ ವಿಡಿಯೋ ನೋಡಿ. ಸೊ ನಿಮ್ಮ ಪಿ ಡಿ ಎಫ್ ಬೇಕಾದಲ್ಲಿ ಸೊ ಕೆಳಗೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. So S S C G D ಪರೀಕ್ಷೆಗೆ ಬೇಕಾದಂಥ topic wise P D F ಮತ್ತು ಐದು ಸಾವಿರ ಪ್ರಶ್ನೋತ್ತರಗಳ ಕ್ವಶನ್ ಆನ್ಸರ್ ಬ್ಯಾಂಕ್ ಕೂಡ ಲಭ್ಯವಿದೆ. ಸೊ ತುಂಬ ದಿನ ಉಳಿದಿಲ್ಲ, ಸೊ ಅವಕಾಶಗಳು ಪದೇ ಪದೇ ಸಿಗಲ್ಲ. ಸೊ ನಿಮಗೆ ಬೇಕಾದಲ್ಲಿ ಪಿ ಡಿ ಎಫ್ನ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ತುಂಬ ಚೆನ್ನಾಗಿದೆ ಪಿ ಡಿ ಎಫ್. ಸೊ ಮಾರ್ಕ್ಸ್ಗಳು ಬರೋ ಚಾನ್ಸಸ್ ತುಂಬ ಇದೆ, ಹಾಗಾಗಿ ಹೇಳ್ತಿದ್ದೀನಿ. ಸೊ ಯಾರಿಗೂ ಫೋರ್ಸ್ ಇಲ್ಲ. ಸೊ ನಿಮ್ಮ ಪಿ ಡಿ ಎಫ್ ಬೇಕಾದಲ್ಲಿ ಕಾಂಟ್ಯಾಕ್ಟ್ ಮಾಡಿ, ನೀವು ಪಿ ಡಿ ಎಫ್ನ ಪಡ್ಕೋಬಹುದು. ಸೊ ಬನ್ನಿ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಸೊ ನೂರ ಒಂದು ನೂರು ಪ್ರಶ್ನೆಗಳು ಆಗಿತ್ತಲ್ಲ, ಸೊ ಕಂಟಿನ್ಯೂ ಮಾಡ್ತಿದ್ದೀನಿ. ಪ್ರಶ್ನೆ ನೂರ ಒಂದು, ಭಾರತದಲ್ಲಿ ಡ್ಯಾಶ್ ಬ್ಯಾಂಕ್ ನೋಟುಗಳನ್ನು ವಿತರಿಸುವ ಏಕೈಕ ಅಧಿಕಾರವನ್ನು ಹೊಂದಿದೆ. ಸೊ ಇದು ಸರಿಯಾದ ಉತ್ತರ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ಪ್ರಶ್ನೆ ನೂರ ಎರಡು, ಖಲೀಫಾ ಅವರ ತಾತ್ಕಾಲಿಕ ಅಧಿಕಾರವನ್ನು ರಕ್ಷಿಸಲು ಖಿಲಾಫತ್ ಸಮಿತಿಯನ್ನು ಬಾಂಬೆಯಲ್ಲಿ ಡ್ಯಾಶ್ ರಲ್ಲಿ ರಚಿಸಲಾಯಿತು. ಸೊ ಇದು ಸರಿಯಾದ ಉತ್ತರ ಮಾರ್ಚ್ ಹತ್ತೊಂಬತ್ತು ನೂರ ಹತ್ತೊಂಬತ್ತು. ಪ್ರಶ್ನೆ ನೂರ ಮೂರು, ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ ಏಸ್ ಬ್ಯಾಂಕನ ಕಾರ್ಯನಿರ್ವಾಹಕತೆಯರ ಅರೆಕಾಲಿಕ ಅಧ್ಯಕ್ಷರಾಗಿ ಯಾರನ್ನು ಅನುಮೋದಿಸಿತು? ಸೊ ಇದು ಸರಿಯಾದ ಉತ್ತರ ರಾಮ್ ಸುಬ್ರಹ್ಮಣ್ಯ ಗಾಂಧಿ. ಸೊ ಪ್ರಸ್ತುತ ಯಾರಿದ್ದಾರೆ ಎಂಬುದು ನೋಡ್ಕೊಳ್ಳಿ. ಪ್ರಶ್ನೆ ಒಂದೂರ ನಾಲ್ಕು, ಮೇಲಿನಿಂದ ಮಣ್ಣಿನ ಮೂರನೇ ಪದರನ್ನು ಗುರುತಿಸಿ. ಸೊ ಇದು ಸರಿಯಾದ ಉತ್ತರ ಭೂಗರ್ಭದ ಹವಾಮಾನ ಮೂಲ ಶಿಲಾವಸ್ತು. ಪ್ರಶ್ನೆ ನೂರ ಐದು, ಭಾರತದಲ್ಲಿ ಹಸಿರು ಕ್ರಾಂತಿಯ ಮೊದಲ ಹಂತವು ಮಧ್ಯನಿಂದ ಮಧ್ಯ ಡ್ಯಾಶ್ವರೆಗೆ ಇತ್ತು. ಸೊ ಇದು ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಅರವತ್ತರಿಂದ ಹತ್ತೊಂಬತ್ತು ನೂರ ಎಪ್ಪತ್ತು. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ಆರು, ಭಾರತೀಯ ಸಂವಿಧಾನದ ನಲವತ್ತೆರಡನೇ ತಿದ್ದುಪಡಿಯಿಂದ ಈ ಕೆಳಗಿನ ಯಾವ ಕರ್ತವ್ಯವನ್ನು ಸೇರಿಸಲಾಗಿಲ್ಲ? ಸೊ ಇದು ಸರಿಯಾದ ಉತ್ತರ ಹದಿನಾಲ್ಕು ವರ್ಷದೊಳಗಿನ ಮಗುವಿಗೆ ಶಿಕ್ಷಣದ ಅವಕಾಶಗಳನ್ನು ಒದಗಿಸುವುದು. ಪ್ರಶ್ನೆ ನೂರ ಏಳು, ಪುರುಷರ ವಿಭಾಗದಲ್ಲಿ ಎಸೆಯಲಾಗುವ ಡಿಸ್ಕಸ್ನಲ್ಲಿ ಬಳಸುವ ಡಿಸ್ಕಸ್ನ ವ್ಯಾಸ ಮತ್ತು ತೂಕ ಎಷ್ಟು? ಸೊ ಇದು ಸರಿಯಾದ ಉತ್ತರ ಎರಡು ಕೆ ಜಿ ತೂಕ ಮತ್ತು ಇಪ್ಪತ್ತೆರಡು ಸೆಂಟಿಮೀಟರ್ ವ್ಯಾಸ. ಪ್ರಶ್ನೆ ನೂರ ಎಂಟು, ಮೌರ್ಯ ಸಾಮ್ರಾಜ್ಯವು ತುಂಬ ದೊಡ್ಡದಾಗಿದೆ, ವಿವಿಧ ಭಾಗಗಳನ್ನು ವಿಭಿನ್ನವಾಗಿ ಆಳಲಾಯಿತು. ಡ್ಯಾಶ್ ಸುತ್ತಲಿನ ಪ್ರದೇಶವು ಚಕ್ರವರ್ತಿಯ ನೇರ ನಿಯಂತ್ರಣದಲ್ಲಿತ್ತು. ಸೊ ಇದು ಸರಿಯಾದ ಉತ್ತರ ಪಾಟಲಿಪುತ್ರ. ಪ್ರಶ್ನೆ ನೂರ ಒಂಬತ್ತು, ಅಪರ್ಣಾ ಸತೀಶನವರು ಯಾವ ನೃತ್ಯ ಪ್ರಕಾರದಲ್ಲಿ ಅತ್ಯುತ್ತಮ ಅಭಿನಯಕ್ಕಾಗಿ ಪ್ರತಿಷ್ಠಿತ ಭರತಶಾಸ್ತ್ರ ನೃತ್ಯ ಪ್ರವೀಣ ರಾಷ್ಟ್ರೀಯ ಪ್ರಶಸ್ತಿಯನ್ನು ಪಡೆದರು? ಸೊ ಇದು ಸರಿಯಾದ ಉತ್ತರ ಕುಚಿಪುಡಿ. ಪ್ರಶ್ನೆ ನೂರ ಹತ್ತು, ಡ್ಯಾಶ್ ಎನ್ ಪಿ ಎಸ್ ಒಂದು ಸ್ವಯಂ ಪ್ರೇರಿತ ವ್ಯಾಖ್ಯಾನಿಸಲಾದ ಕೊಡುಗೆ ನಿವೃತ್ತಿ ಉಳಿತಾಯ ಮೂಲಕ ಚಂದಾದಾರರು ತಮ್ಮ ಭವಿಷ್ಯದ ಬಗ್ಗೆ ಅತ್ಯುತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಅನುವು ಮಾಡಿಕೊಡುತ್ತದೆ. ಸೊ ಇದು ಸರಿಯಾದ ಉತ್ತರ ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ಹನ್ನೊಂದು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ದಶಲಕ್ಷ ಟನ್ ಕಚ್ಚಾ ಉಕ್ಕಿನ ಉತ್ಪಾದನೆಯೊಂದಿಗೆ ಭಾರತವು ವಿಶ್ವ ಕಚ್ಚಾ ಉಕ್ಕು ಉತ್ಪಾದಕರಲ್ಲಿ ಎರಡನೇ ಸ್ಥಾನದಲ್ಲಿದೆ.
ಸೊ ಇದು ಸರಿಯಾದ ಉತ್ತರ ಒಂದೂರ ಹನ್ನೊಂದು. ಪ್ರಶ್ನೆ ನೂರ ಹನ್ನೆರಡು, ಈ ಕೆಳಗಿನವುಗಳಲ್ಲಿ ಯಾವುದು ರಾಷ್ಟ್ರಪತಿ ಉಮೇದುವಾರಿಕೆಗೆ ಅತ್ಯಗತ್ಯ ಅರ್ಹತೆ ಅಲ್ಲ? ಸೊ ಇದಕ್ಕೆ ಸರಿಯಾದ ಉತ್ತರ ಉನ್ನತ ಶಿಕ್ಷಣ. ಪ್ರಶ್ನೆ ನೂರ ಹದಿಮೂರು, ಗಾನ್ವ ನೃತ್ಯವು ಯಾವ ರಾಜ್ಯದ ಪ್ರಸಿದ್ಧ ಜಾನಪದ ನೃತ್ಯವಾಗಿದೆ? ಸೊ ಇದು ಸರಿಯಾದ ಉತ್ತರ ಗೋವಾ. ಪ್ರಶ್ನೆ ನೂರ ಹದಿನಾಲ್ಕು, ಕೆಳಗಿನ ಯಾವ ಅಂಶಗಳಲ್ಲಿ ಪರಮಾಣು ಸಂಖ್ಯೆ ಮೂವತ್ತ್ಮೂರು ಇದೆ? ಸೊ ಇದು ಸರಿಯಾದ ಉತ್ತರ ಆರ್ಸೆನಿಕ್. ಪ್ರಶ್ನೆ ನೂರ ಹದಿನೈದು, ಏಷ್ಯನ್ ಗೇಮ್ಸ್ ಎರಡು ಸಾವಿರದ ಹದಿನೆಂಟು ಈ ಕೆಳಗಿನ ಯಾವ ದೇಶದಲ್ಲಿ ನಡೆಯಿತು? ಸೊ ಇದು ಸರಿಯಾದ ಉತ್ತರ ಇಂಡೋನೇಷ್ಯಾ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ಹದಿನಾರು, ಈ ಕೆಳಗಿನ ಯಾವ ಜೋಡಿ ಕೋಶ ಆಕಾರ ಸರಿಯಾಗಿದೆ? ಸೊ ಒಂದನೇದು ಕೆಂಪು ರಕ್ತ ಕಣಗಳು ಗೋಲಾಕಾರದ ಆಕಾರ, ಎರಡನೇದು ಸ್ನಾಯು ಕೋಶಗಳು ಸ್ಪಿಂಡಲ್ ಆಕಾರ. ಸೊ ಇದಕ್ಕೆ ಸರಿಯಾದ ಉತ್ತರ ಒಂದು ಮತ್ತು ಎರಡು ಕೂಡ ಸರಿಯಾಗಿದೆ. ಪ್ರಶ್ನೆ ನೂರ ಹದಿನೇಳು, ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಇಂಡೋ ಪಾಕ್ ಯುದ್ಧದ ಸಮಯದಲ್ಲಿ ಭಾರತದಲ್ಲಿ ಯಾವ ಪಂಚವಾರ್ಷಿಕ ಯೋಜನೆ ಜಾರಿಯಲ್ಲಿತ್ತು? ಸೊ ಇದಕ್ಕೆ ಸರಿಯಾದ ಉತ್ತರ ನಾಲ್ಕನೇ ಪಂಚವಾರ್ಷಿಕ ಯೋಜನೆ. ಪ್ರಶ್ನೆ ನೂರ ಹದಿನೆಂಟು, ಒಂದು ಮೇ ಎರಡು ಸಾವಿರದ ಇಪ್ಪತ್ತೆರಡರಿಂದ ನೀತಿ ಆಯೋಗದ ಉಪಾಧ್ಯಕ್ಷರಾಗಿ ಯಾರು ನೇಮಕಗೊಂಡಿದ್ದಾರೆ? ಇದಕ್ಕೆ ಸರಿಯಾದ ಉತ್ತರ ಸುಮನ್ ಬೇರಿ. ಪ್ರಸ್ತುತ ನೋಟ್ ಮಾಡ್ಕೊಳ್ಳಿ. ಪ್ರಶ್ನೆ ನೂರ ಹತ್ತೊಂಬತ್ತು, ಭಾರತದಲ್ಲಿ ದಶಕದ ಜನಗಣತಿಯನ್ನು ನಡೆಸುವ ಜವಾಬ್ದಾರಿ ಯಾವ ಸಚಿವಾಲಯ ಮೇಲಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಗೃಹ ವ್ಯವಹಾರಗಳ ಸಚಿವಾಲಯ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ಇಪ್ಪತ್ತು, ಹೇಮಿಸ್ ಹಬ್ಬವನ್ನು ಪ್ರಧಾನವಾಗಿ ಡ್ಯಾಶ್ನಲ್ಲಿ ಆಚರಿಸಲಾಗುತ್ತದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಲಡಾಖ್. ಸೊ ಕ್ಲಾಸ್ ಆಫ್ ಫಾಸ್ಟ್ ನಡೆಯುತ್ತೆ. ಪ್ರಶ್ನೆ ನೂರ ಇಪ್ಪತ್ತೊಂದು, ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ Council of Scientific of Industrial Research C S I R ನ ಮೊದಲ ಮಹಿಳಾ ಡೈರೆಕ್ಟರ್ ಜನರಲ್ ಆಗಿ ಯಾರು ನೇಮಕಗೊಂಡರು? ಸೊ ಇದಕ್ಕೆ ಸರಿಯಾದ ಉತ್ತರ ನಲ್ತಂಬಿ ಕಲೈ ಸೆಲ್ವಿ. ಪ್ರಸ್ತುತ ನೋಟ್ ಮಾಡ್ಕೊಳ್ಳಿ. ಪ್ರಶ್ನೆ ಒಂದೂರ ಇಪ್ಪತ್ತೆರಡು, ಆಮದು ಮಾಡಿದ ಸರಕುಗಳನ್ನು ಹೆಚ್ಚು ದುಬಾರಿಯನ್ನಾಗಿ ಮಾಡುವುದು ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಸುಂಕಗಳು. ಪ್ರಶ್ನೆ ಒಂದೂರ ಇಪ್ಪತ್ತ್ಮೂರು, ಬ್ಯಾಡ್ಮಿಂಟನ್ ಸಿಂಗಲ್ಸ್ ಆಟದಲ್ಲಿ ಇಬ್ಬರು ಆಟಗಾರರು ಇಪ್ಪತ್ತೊಂಬತ್ತು ಅಂಕಗಳನ್ನು ಹೊಂದಿದರೆ ಅವರಲ್ಲಿ ಒಬ್ಬರು ಯಾವ ಹಂತದಲ್ಲಿ ಆಟವನ್ನು ಗೆಲ್ಲುತ್ತಾರೆ? ಸೊ ಇದು ಸರಿಯಾದ ಉತ್ತರ ಮೂವತ್ತನೇ ಪಾಯಿಂಟ್. ಪ್ರಶ್ನೆ ನೂರ ಇಪ್ಪತ್ನಾಲ್ಕು, ಸಾತ್ರಿಯಾ ಈ ಕೆಳಗಿನ ಯಾವ ರಾಜ್ಯಗಳ ಶಾಸ್ತ್ರೀಯ ನೃತ್ಯ ರೂಪವಾಗಿದೆ? ಸೊ ಇದು ಸರಿಯಾದ ಉತ್ತರ ಅಸ್ಸಾಂ. ಪ್ರಶ್ನೆ ನೂರ ಇಪ್ಪತ್ತೈದು, ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಭಾರತದಲ್ಲಿ ಸಾಕ್ಷರತೆಯ ಪ್ರಮಾಣ ಎಷ್ಟು? ಸೊ ಇದಕ್ಕೆ ಸರಿಯಾದ ಉತ್ತರ ಎಪ್ಪತ್ನಾಲ್ಕು point zero four percent. So ಇದ್ರ ಪಿ ಡಿ ಎಫ್ ಯಾವಾಗ ಸಿಗುತ್ತೆ ಅಂದರೆ ಲಾಸ್ಟ್ ಪಾರ್ಟ್ ಫೈವ್ ಇರುತ್ತಲ್ಲ, ಅದೇ ದಿನ ಪಿ ಡಿ ಎಫ್ ಕೊಡ್ತೀನಿ ಇದ್ರದ್ದು ಐದುನೂರು ಪ್ರಶ್ನೆಗಳದ್ದು. ಪ್ರಶ್ನೆ ನೂರ ಇಪ್ಪತ್ತಾರು, ಸ್ವದೇಶಿ ಆಂದೋಲನವು ಯಾವ ಪ್ರದೇಶದಲ್ಲಿ ಜನರ ಮೇಲೆ ಬಲವಾದ ಪ್ರಭಾವ ಬೀರಿತು? ಸೊ ಇದಕ್ಕೆ ಸರಿಯಾದ ಉತ್ತರ ಬೆಂಗಾಲ್.
ಪ್ರಶ್ನೆ ನೂರ ಇಪ್ಪತ್ತೇಳು, ಇದನ್ನು ಗೋಣಿಚೀಲಗಳು, ಚಾಪೆಗಳು, ಹಗ್ಗಗಳು, ನೂಲು, ರತ್ನಗಂಬಳಿಗಳಲ್ಲಿ ಮತ್ತು ಇತರ ಕಲಾಕೃತಿಗಳ ತಯಾರಿಕೆಯಲ್ಲಿ ಬಳಸಲಾಗುತ್ತದೆ. ಇಲ್ಲಿ ಯಾವ ಬೆಳೆಯ ಬಗ್ಗೆ ಮಾತನಾಡಲಾಗುತ್ತಿದೆ? ಸೊ ಇದು ಸರಿಯಾದ ಉತ್ತರ ಸೆಣಬು. ಪ್ರಶ್ನೆ ನೂರ ಇಪ್ಪತ್ತೆಂಟು, ಹದಿಹರೆಯದವರು ಪ್ರತಿದಿನ ಸರಾಸರಿ ಗಾತ್ರದ ಎಷ್ಟು ಸಮತೋಲಿತ ಊಟವನ್ನು ಹೊಂದಿರಬೇಕು? ಸೊ ಇದು ಸರಿಯಾದ ಉತ್ತರ ಮೂರು. ಪ್ರಶ್ನೆ ನೂರ ಇಪ್ಪತ್ತೊಂಬತ್ತು, ಲೂ ಯಾವ ಋತುವಿನ ವಿಶಿಷ್ಟ ಲಕ್ಷಣವಾಗಿದೆ? ಸೊ ಇದು ಸರಿಯಾದ ಉತ್ತರ ಬೇಸಿಗೆ, ಇದೊಂದು ಬೇಸಿಗೆ ಗಾಳಿ. ಪ್ರಶ್ನೆ ನೂರ ಮೂವತ್ತು, ವಿಶ್ವದ ಅತ್ಯಂತ ಉದ್ದವಾದ ಲಿಖಿತ ಸಂವಿಧಾನವನ್ನು ಹೊಂದಿರುವ ದೇಶ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಭಾರತ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ಮೂವತ್ತೊಂದು, ಲೋಕಸಭೆಯ ಅವಧಿ ವಿಸರ್ಜಿಸದಿದ್ದರೆ ಅದರ ಮೊದಲ ಸಭೆಗೆ ನಿಗದಿಪಡಿಸಿದ ದಿನಾಂಕದಿಂದ ಡ್ಯಾಶ್. ಸೊ ಇದಕ್ಕೆ ಸರಿಯಾದ ಉತ್ತರ ಐದು ವರ್ಷಗಳು. ಪ್ರಶ್ನೆ ನೂರ ಮೂವತ್ತೆರಡು, ಸ್ಟಾರ್ಟಪ್ ಇಂಡಿಯಾವನ್ನು ಡ್ಯಾಶ್ ಅಡಿಯಲ್ಲಿ ಪ್ರಾರಂಭಿಸಲಾಯಿತು. ಸೊ ಇದಕ್ಕೆ ಸರಿಯಾದ ಉತ್ತರ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವಾಲಯ. ಪ್ರಶ್ನೆ ನೂರ ಮೂವತ್ತ್ಮೂರು, ಈ ಕೆಳಗಿನವುಗಳಲ್ಲಿ ಯಾವುದು ಆರ್ಥಿಕತೆಯ ಪ್ರಾಥಮಿಕ ವಲಯದೊಂದಿಗೆ ಸಂಬಂಧ ಹೊಂದಿಲ್ಲ? ಸೊ ಇದು ಸರಿಯಾದ ಉತ್ತರ ಬ್ಯಾಂಕಿಂಗ್. ಪ್ರಶ್ನೆ ನೂರ ಮೂವತ್ತ್ನಾಲ್ಕು, ಈ ಕೆಳಗಿನವುಗಳಲ್ಲಿ ಯಾರು ರಾಜೀವ್ ಗಾಂಧಿ ಪುರಸ್ಕಾರ, ಇಂದಿರಾ ಪ್ರಿಯದರ್ಶಿನಿ ಸಮ್ಮಾನ್ ಮತ್ತು ರೋಟರಿ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ಪಡೆದಿದ್ದಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಶೋಭನಾ ನಾರಾಯಣ್. ಪ್ರಶ್ನೆ ನೂರ ಮೂವತ್ತೈದು, ಬೇಡಿಕೆಯನ್ನು ವಿಸ್ತರಿಸಲು ಅದನ್ನು ಕಡಿಮೆ ಮಾಡಲು ಸರ್ಕಾರದ ಹಸ್ತಕ್ಷೇಪವು ಡ್ಯಾಶ್ ಕಾರ್ಯವನ್ನು ರೂಪಿಸುತ್ತದೆ ರೂಪಿಸುತ್ತದೆ. ಸೊ ಇದು ಸರಿಯಾದ ಉತ್ತರ ಸ್ಥಿರೀಕರಣ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ಮೂವತ್ತಾರು, ಈ ಕೆಳಗಿನವುಗಳಲ್ಲಿ ಯಾರು ಕ್ರಿಕೆಟಿಗರಲ್ಲ? ಸೊ ಇದಕ್ಕೆ ಸರಿಯಾದ ಉತ್ತರ ಸೈನಾ ನೆಹ್ವಾಲ್. ಸೊ ಇವರು ಕ್ರಿಕೆಟಿಗರಲ್ಲ. ಸೊ ಇವರು ಯಾವ ಆಟಕ್ಕೆ ಸಂಬಂಧಿಸಿದ್ದಾರೆ ಎಂದು ನಿಮಗೇನಾದರೂ ಉತ್ತರ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಪ್ರಶ್ನೆ ನೂರ ಮೂವತ್ತೇಳು, ಜುಲೈ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮಹಾರಾಷ್ಟ್ರದಿಂದ ರಾಜ್ಯಸಭಾ ಸದಸ್ಯರಾಗಿ ಭಾರತದ ಯಾವ ಶಿವಸೇನೆಯ ನಾಯಕರನ್ನು ಆಯ್ಕೆ ಮಾಡಲಾಯಿತು? ಸೊ ಇದಕ್ಕೆ ಸರಿಯಾದ ಉತ್ತರ ಸಂಜಯ್ ರಾವುತ್. ಸೊ ಪ್ರಸ್ತುತ ಯಾರಿದ ಇದ್ದಾರೆ ಎಂಬುದನ್ನು ನೋಟ್ ಮಾಡ್ಕೊಳ್ಳಿ. ಸೊ ನೂತನ ನೇಮ ನೇಮಕಾತಿಗಳು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದರ ಕಡೆಯೂ ಗಮನ ಕೊಡಿ. ಪ್ರಶ್ನೆ ನೂರ ಮೂವತ್ತೆಂಟು, ಸೋಡಿಯಂ ಸಲ್ಫೇಟ್ ಮತ್ತು ಬೇರಿಯಂ ಕ್ಲೋರೈಡ್ನ ಪ್ರತಿಕ್ರಿಯೆಯಲ್ಲಿ ರೂಪುಗೊಂಡ ಬಿಳಿ ಅವಕ್ಷೇಪ ಯಾವುದು? ಸೊ ಇದು ಸರಿಯಾದ ಉತ್ತರ ಬೇರಿಯಂ ಸಲ್ಫೇಟ್. ಪ್ರಶ್ನೆ ನೂರ ಮೂವತ್ತೊಂಬತ್ತು, ಗೌತಮ್ ಬುದ್ಧನ ಭಕ್ತರಿಂದ ಆಚರಿಸಲ್ಪಡುವ ಬುದ್ಧ ಪೂರ್ಣಿಮೆಯನ್ನು ಕೆಳಗಿನ ಯಾವ ರಾಜ್ಯದಲ್ಲಿ ಸಾಗಾ ದವ ಎಂದು ಆಚರಿಸುತ್ತಾರೆ? ಸೊ ಇದು ಸರಿಯಾದ ಉತ್ತರ ಸಿಕ್ಕಿಂ. ಪ್ರಶ್ನೆ ನೂರ ನಲವತ್ತು, ರವಿಕೀರ್ತಿಯ ಯಾವ ಚಾಲುಕ್ಯ ದೊರೆಗಳ ಪ್ರಶಸ್ತಿಯನ್ನು ರಚಿಸಿದ್ದಾನೆ? ಸೊ ಇದಕ್ಕೆ ಸರಿಯಾದ ಉತ್ತರ ಎರಡನೇ ಪುಲಿಕೇಶಿ ಅಥವಾ ಇಮ್ಮಡಿ ಪುಲಿಕೇಶಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ನಲವತ್ತೊಂದು, ಸ್ಪಲೇರೈಟ್ ಈ ಕೆಳಗಿನ ಯಾವ ಲೋಹಗಳ ಅದಿರು? ಸೊ ಇದು ಸರಿಯಾದ ಉತ್ತರ ಜಿಂಕ್. ಪ್ರಶ್ನೆ ನೂರ ನಲವತ್ತೆರಡು, ಡ್ಯಾಶ್ ಸಸ್ಯಕೋಶಗಳಲ್ಲಿ ಮಾತ್ರ ಇರುತ್ತದೆ. ಸೊ ಇದು ಸರಿಯಾದ ಉತ್ತರ ಪ್ಲಾಸ್ಟಿಡ್ಸ್. ಪ್ರಶ್ನೆ ನೂರ ನಲವತ್ತ್ಮೂರು, ನಿಶಾ ಗಾಂಧಿ ನೃತ್ಯ ಉತ್ಸವವನ್ನು ಭಾರತದ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಕೇರಳ.
ಪ್ರಶ್ನೆ ನೂರ ನಲವತ್ತ್ನಾಲ್ಕು, ಈ ಕೆಳಗಿನ ಯಾವ ಬೆಳೆಯನ್ನು ರಬಿ ಬೆಳೆ ಮತ್ತು ಖಾರಿಫ್ ಬೆಳೆಯಾಗಿ ಬೆಳೆಯಲಾಗುತ್ತದೆ? ಸೊ ಇದು ಸರಿಯಾದ ಉತ್ತರ ಹರಳೆ ಬೀಜ. ಸೊ ನಾವು ಇದನ್ನು ರಬಿ ಬೆಳೆ ಅಂತಲೂ ಕೂಡ ಕರಿಬೋದು, ಖಾರಿಫ್ ಬೆಳೆ ಅಂತಲೂ ಕೂಡ ಕರಿಬಹುದು. ಪ್ರಶ್ನೆ ನೂರ ನಲವತ್ತೈದು, ಈ ಕೆಳಗಿನ ಯಾವ ವಿಷಯಗಳಲ್ಲಿ ಲೋಕಸಭೆ ಮತ್ತು ರಾಜ್ಯಸಭೆ ಸಮಾನ ಅಧಿಕಾರವನ್ನು ಹೊಂದಿಲ್ಲ? ಸೊ ಇದು ಸರಿಯಾದ ಉತ್ತರ ಹಣದ ಬಿಲ್ಗಳ ಅಂಗೀಕಾರ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ನಲವತ್ತಾರು, ಮೇಘಾಲಯದ ಯಾವ ಬೆಟ್ಟಗಳು ಗರಿಷ್ಠ ಮಳೆಯನ್ನು ಪಡೆಯುತ್ತದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಖಾಶಿ ಬೆಟ್ಟಗಳು. ಪ್ರಶ್ನೆ ನೂರ ನಲವತ್ತೇಳು, ಪಶ್ಚಿಮ, ಉತ್ತರ ಮತ್ತು ದಕ್ಷಿಣ ಭಾಗಗಳಿಂದ ತ್ರಿಪುರವನ್ನು ಸುತ್ತುವರೆದಿರುವ ದೇಶ ಯಾವುದು? ಸೊ ಇದು ಸರಿಯಾದ ಉತ್ತರ ಬಾಂಗ್ಲಾದೇಶ್. ಪ್ರಶ್ನೆ ನೂರ ನಲವತ್ತೆಂಟು, ಭಾರತದಲ್ಲಿ ಹನ್ನೊಂದನೇ ಪಂಚವಾರ್ಷಿಕ ಯೋಜನೆ ಥೀಮ್ ಡ್ಯಾಶ್ ಆಗಿತ್ತು. ಸೊ ಇದು ಸರಿಯಾದ ಉತ್ತರ ವೇಗದ ಮತ್ತು ಹೆಚ್ಚು ಅಂತರ್ಗತ ಬೆಳವಣಿಗೆಯತ್ತ. ಪ್ರಶ್ನೆ ನೂರ ನಲವತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ತೆರಡರ ಭಾರತದ ರಾಷ್ಟ್ರೀಯ ಕ್ರೀಡಾಕೂಟದ ಮೂವತ್ತಾರನೇ ಆವೃತ್ತಿಯನ್ನು ಡ್ಯಾಶ್ ರಾಜ್ಯದಲ್ಲಿ ನಡೆಸಲಾಯಿತು. ಸೊ ಇದು ಸರಿಯಾದ ಉತ್ತರ ಗುಜರಾತ್. ಪ್ರಶ್ನೆ ನೂರ ಐವತ್ತು, ವ್ಯಾಪಾರದ ಸರಕು ಮತ್ತು ಸೇವೆಗಳ ಒಟ್ಟು ಮೌಲ್ಯವನ್ನು ವ್ಯಾಪಾರದ ಡ್ಯಾಶ್ ಎಂದು ಪರಿಗಣಿಸಲಾಗುತ್ತದೆ. ಸೊ ಇದು ಸರಿಯಾದ ಉತ್ತರ ಸಂಪುಟ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ಐವತ್ತೊಂದು, ಪದ್ಮಭೂಷಣವನ್ನು ಪಡೆದ ಶಾಸ್ತ್ರೀಯ ನೃತ್ಯಗಾರ್ತಿ ಅರ್ಲಾಮೇಲ್ ಅಲಿ ಅವರು ಡ್ಯಾಶ್ದಲ್ಲಿ ಹೆಸರುವಾಸಿಯಾಗಿದ್ದಾರೆ. ಸೊ ಇದು ಸರಿಯಾದ ಉತ್ತರ ಭರತನಾಟ್ಯ ನೃತ್ಯಕ್ಕೆ. ಪ್ರಶ್ನೆ ನೂರ ಐವತ್ತೆರಡು, ಭಾರತ ಸಂವಿಧಾನದ ಹದಿನೇಳನೇ ವಿಧಿಯು ಡ್ಯಾಶ್ನೊಂದಿಗೆ ವ್ಯವಹರಿಸುತ್ತದೆ. ಸೊ ಇದು ಸರಿಯಾದ ಉತ್ತರ ಅಸ್ಪೃಶ್ಯತೆ ನಿರ್ಮೂಲನೆ. ಸೊ ಅದು ಎಡಿಟಿಂಗಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗಿದೆ. ಸೊ ಹದಿನೇಳನೇ ವಿಧಿ. ಪ್ರಶ್ನೆ ಒಂದೂರ ಐವತ್ತ್ಮೂರು, ಈ ಕೆಳಗಿನವುಗಳಲ್ಲಿ ಯಾವುದು ಸರ್ಕಾರದ ಆದಾಯ ಬಜೆಟ್ಸ್ನ ಭಾಗವಾಗಿಲ್ಲ? ಸೊ ಇದು ಸರಿಯಾದ ಉತ್ತರ ಯೋಜನೆ ಬಂಡವಾಳ ವೆಚ್ಚ. ಪ್ರಶ್ನೆ ನೂರ ಐವತ್ನಾಲ್ಕು, ಋಗ್ವೇದವು ಡ್ಯಾಶ್ ಸ್ತೋತ್ರಗಳ ಸಂಗ್ರಹವಾಗಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಒಂದು ಸಾವಿರದ ಇಪ್ಪತ್ತೆಂಟು. ಪ್ರಶ್ನೆ ನೂರ ಐವತ್ತೈದು, ಈ ಕೆಳಗಿನ ಯಾರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾದರು? ಸೊ ಇದಕ್ಕೆ ಸರಿಯಾದ ಉತ್ತರ ಯೋಗಿ ಆದಿತ್ಯನಾಥ್. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಒಂದೂರ ಐವತ್ತಾರು, ಜುಲೈ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಯುವಜನ ಶ್ರಮಿಕ ರೈತ ಕಾಂಗ್ರೆಸ್ ಪಕ್ಷದ ಆಜೀವ ಅಧ್ಯಕ್ಷರಾಗಿ ಯಾರು ಆಯ್ಕೆಯಾಗಿದ್ದಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಜಗನ್ಮೋಹನ್ ರೆಡ್ಡಿ. ಪ್ರಶ್ನೆ ನೂರ ಐವತ್ತೇಳು, ಸರಕುಗಳು ಮತ್ತು ಸೇವೆಗಳ ರಾಜ್ಯದ ಪೂರೈಕೆಯ ಮೇಲಿನ ತೆರಿಗೆಯನ್ನು ವಿಧಿಸಲು ಮತ್ತು ಸಂಗ್ರಹಿಸಲು ನಿಬಂಧನೆಯನ್ನು ಮಾಡಲು ಡ್ಯಾಶ್ ಕಾಯ್ದೆಯನ್ನು ಅಂಗೀಕರಿಸಲಾಗಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಕೇಂದ್ರ ಸರಕು ಮತ್ತು ಸೇವಾ ತೆರಿಗೆ ಕಾಯ್ದೆ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ಐವತ್ತೆಂಟು, ಅವಧ್ ಅನ್ನು ಬ್ರಿಟಿಷರು ಡ್ಯಾಶ್ನಲ್ಲಿ ಸ್ವಾಧೀನಪಡಿಸಿಕೊಂಡರು. ಸೊ ಇದು ಸರಿಯಾದ ಉತ್ತರ ಒಂದೂರ ಐವತ್ತು ಸಾರಿ ಇದು ಸರಿಯಾದ ಉತ್ತರ ಹದಿನೆಂಟುನೂರ ಐವತ್ತಾರು.
ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಒಂದೂರ ಐವತ್ತೊಂಬತ್ತು, ಭಾರತದ ಪ್ರಸಿದ್ಧ ಬಾಕ್ಸರ್ ಮೇರಿ ಕೋಮ್ ಯಾವ ರಾಜ್ಯದವರು? ಸೊ ಇದಕ್ಕೆ ಸರಿಯಾದ ಉತ್ತರ ಮಣಿಪುರ್. ಪ್ರಶ್ನೆ ನೂರ ಅರವತ್ತು, ಈ ಕೆಳಗಿನ ಯಾವ ಹಬ್ಬಗಳಲ್ಲಿ ಹಬ್ಬಗಳ ಹಬ್ಬ ಎಂದು ಕರೆಯುತ್ತಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ Hornbill festival. So Hornbill festival ಯಾವ ರಾಜ್ಯದಲ್ಲಿ ಆಚರಿಸ್ತಾರೆ ಎಂಬುದನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ಅರವತ್ತೊಂದು, ಭಾರತೀಯ ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯಗಳನ್ನು ಸೇರಿಸಿದಾಗ ಭಾರತದ ಪ್ರಧಾನಮಂತ್ರಿ ಯಾರಾಗಿದ್ದರು? ಸೊ ಇದಕ್ಕೆ ಸರಿಯಾದ ಉತ್ತರ ಇಂದಿರಾ ಗಾಂಧಿ. ಪ್ರಶ್ನೆ ನೂರ ಅರವತ್ತೆರಡು, ಕಲ್ಬೇಲಿಯಾ ಭಾರತದ ಯಾವ ರಾಜ್ಯದ ಪ್ರಸಿದ್ಧ ಜಾನಪದ ನೃತ್ಯವಾಗಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ರಾಜಸ್ಥಾನ್. ಪ್ರಶ್ನೆ ನೂರ ಅರವತ್ತ್ಮೂರು, ಕೆಳಗಿನ ಯಾವುದು ರಾಜ್ಯಪಾಲರ ಬಗ್ಗೆ ಸರಿಯಾದ ಹೇಳಿಕೆ? ಸೊ ಇದಕ್ಕೆ ಸರಿಯಾದ ಉತ್ತರ, ಒಬ್ಬ ವ್ಯಕ್ತಿಯ ಮರಣದಂಡನೆ ಕ್ಷಮೆಯನ್ನು ನೀಡುವ, ಹಿಂತೆಗೆದುಕೊಳ್ಳುವ ಮತ್ತು ಕ್ಷಮಿಸುವ ಅಧಿಕಾರವನ್ನು ರಾಜ್ಯಪಾಲರು ಹೊಂದಿದ್ದಾರೆ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ಅರವತ್ತ್ನಾಲ್ಕು, I C C under nineteen ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅಂಡರ್ ನೈನ್ಟೀನ್ ಭಾರತೀಯ ಕ್ರಿಕೆಟ್ ತಂಡದ ಕೋಚ್ ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಋಷಿಕೇಶ್ ಕನಿಕ್ಟರ್. ಸೊ ಇಲ್ಲಿ ಕೋಚ್ ಕೇಳಿದ್ದಾರೆ, ಕ್ಯಾಪ್ಟನ್ ಕೇಳಿಲ್ಲ. ಪ್ರಶ್ನೆ ನೂರ ಅರವತ್ತೈದು, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಅಂದರೆ ಮನ್ರೇಗಾ ಯೋಜನೆ ಯಾವ ವರ್ಷದಲ್ಲಿ ಅಂಗೀಕರಿಸಲ್ಪಟ್ಟಿತ್ತು? ಸೊ ಇದಕ್ಕೆ ಸರಿಯಾದ ಉತ್ತರ ಎರಡು ಸಾವಿರದ ಐದು. ಸೊ ಆಪ್ಷನ್ ತಗೊಂಡೇ ನಾನು ಕ್ಲಾಸ್ ಮಾಡಬೇಕಾಗಿತ್ತು, ಆದರೆ ಇವಾಗ ಟೈಮ್ ತುಂಬ ಇಲ್ಲಲ್ಲ, ಹಾಗಾಗಿ ನಾನು ವಿತೌಟ್ ಆಪ್ಷನ್ನ ಕ್ಲಾಸ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ಅರವತ್ತಾರು, ಬಿ ಸಿ ಸಿ ಐಯ ಪೂರ್ಣ ರೂಪ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ Board of Control for Cricket in India. ಪ್ರಶ್ನೆ ನೂರ ಅರವತ್ತೇಳು, ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಭಾರತದ ರಾಷ್ಟ್ರಪತಿಗಳು ಹಿರಿಯ ವಕೀಲ ಡ್ಯಾಶ್ ಅವರನ್ನು ಭಾರತದ ಮುಂದಿನ ಅಟಾರ್ನಿ ಜನರಲ್ ಆಗಿ ನೇಮಿಸಿದರು. ಸೊ ಇದಕ್ಕೆ ಸರಿಯಾದ ಉತ್ತರ ಆರ್ ವೆಂಕಟರಮಣಿ. ಪ್ರಸ್ತುತ ಅಟಾರ್ನಿ ಜನರಲ್ ಯಾರು ಯಾರಿದ್ದಾರೆ ಎಂಬುದನ್ನು ನೇಮ್ ನೋಟ್ ಮಾಡ್ಕೊಳ್ಳಿ. ಪ್ರಶ್ನೆ ನೂರ ಅರವತ್ತೆಂಟು, ಮಾರ್ಚ್ ಇಪ್ಪತ್ತೆಂಟರಂದು ಕ್ರಿಮಿನಲ್ ಪ್ರೊಸೀಜರ್ ಮಸೂದೆ ಎರಡು ಸಾವಿರದ ಇಪ್ಪತ್ತೆರಡನ್ನು ಲೋಕಸಭೆಯಲ್ಲಿ ಯಾರು ಮಂಡಿಸಿದರು? ಸೊ ಇದಕ್ಕೆ ಸರಿಯಾದ ಉತ್ತರ ಅಜಯ್ ಕುಮಾರ್ ಮಿಶ್ರಾ. ಪ್ರಶ್ನೆ ನೂರ ಅರವತ್ತ್ಮೂರು ಸಾರಿ ಪ್ರಶ್ನೆ ನೂರ ಅರವತ್ತೊಂಬತ್ತು, ಗಾಳಿಗಳ ದೇಶ ಎಂದು ಕರೆಯಲ್ಪಡುವ ಕಡೆ ದೇಶವನ್ನು ಗುರುತಿಸಿ. ಸೊ ಇದಕ್ಕೆ ಸರಿಯಾದ ಉತ್ತರ ಡೆನ್ಮಾರ್ಕ್. ಪ್ರಶ್ನೆ ನೂರ ಎಪ್ಪತ್ತು, ಮೆಗಸ್ತಾನಿಸ್ ಪ್ರಕಾರ ಚಂದ್ರಗುಪ್ತನ ಕಾವಲುಗಾರ ರಾಯಲ್ ಮೆರವಣಿಗೆಗಳಲ್ಲಿ ಚಿನ್ನ ಮತ್ತು ಬೆಳ್ಳಿಯಿಂದ ಅಂಗೀಕರಿ ಅಲಂಕರಿಸಲ್ಪಟ್ಟ ಡ್ಯಾಶ್ ಸವಾರಿ ಮಾಡಿದರು. ಸೊ ಇದಕ್ಕೆ ಸರಿಯಾದ ಉತ್ತರ ಆನೆಗಳು. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ಎಪ್ಪತ್ತೊಂದು, ಸಿಂಥೆಟಿಕ್ ಫೈಬರ್ಗಳು, ಸಿಂಥೆಟಿಕ್ ರಬ್ಬರ್, ಪ್ಲಾಸ್ಟಿಕ್ಗಳು, ಡೈ ಸ್ಟಫ್ಗಳು, ಡ್ರಗ್ಸ್ ಮತ್ತು ಫಾರ್ಮಾಸ್ಯೂಟಿಕಲ್ಗಳ ತಯಾರಿಕೆಗೆ ಏನು ಬಳಸಲಾಗುತ್ತದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಪೆಟ್ರೋಕೆಮಿಕಲ್ಸ್.
ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ಎಪ್ಪತ್ತೆರಡು, ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಭಾರತ ಸರ್ಕಾರದಿಂದ ಕಂದಾಯ ಕಾರ್ಯದರ್ಶಿಯಾಗಿ ಯಾರು ನೇಮಕಗೊಂಡಿದ್ದಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಸಂಜಯ್ ಮಲ್ಹೋತ್ರಾ. ಪ್ರಶ್ನೆ ನೂರ ಎಪ್ಪತ್ತ್ಮೂರು, ನಗದು ಮೀಸಲು ಅನುಪಾತದ ಹೊರತಾಗಿ ಬ್ಯಾಂಕುಗಳು ಎನ್ ಡ್ಯಾಶ್ ಎಂದು ಉಲ್ಲೇಖಿಸಲಾದ ಅಲ್ಪಾವಧಿಯಲ್ಲಿ ಕೆಲವು ಮೀಸಲುಗಳನ್ನು ದ್ರವ ರೂಪದಲ್ಲಿ ಇರಿಸಬೇಕಾಗುತ್ತದೆ. ಸೊ ಇದು ಸರಿಯಾದ ಉತ್ತರ ಶಾಸನಬದ್ಧ ಲಿಕ್ವಿಡಿಟಿ ಅನುಪಾತ. ಪ್ರಶ್ನೆ ನೂರ ಎಪ್ಪತ್ನಾಲ್ಕು, ಡ್ಯಾಶ್ ಅನ್ನು ಪ್ರಕೃತಿಯ ಕ್ರಿಯಾತ್ಮಕ ಘಟಕವಾಗಿ ಮತ್ತು ಸುತ್ತಮುತ್ತಲಿನ ಭೌತಿಕ ಪರಿಸರದೊಂದಿಗೆ ಸಂವಹನ ನಡೆಸುತ್ತದೆ. ಸೊ ಇದು ಸರಿಯಾದ ಉತ್ತರ ಪರಿಸರ ವ್ಯವಸ್ಥೆ. ಪ್ರಶ್ನೆ ನೂರ ಎಪ್ಪತ್ತೈದು, ಈ ಕೆಳಗಿನ ಯಾವ ಹಬ್ಬಗಳಲ್ಲಿ ಸಾರಿ ಯಾವ ಹಬ್ಬಗಳನ್ನು ಆಗಸ್ಟ್ ಮತ್ತು ಸೆಪ್ಟೆಂಬರ್ನಲ್ಲಿ ಸುಗ್ಗಿಯ ಕಾಲದಲ್ಲಿ ಆಚರಿಸಲಾಗುತ್ತದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಓಣಂ ಹಬ್ಬ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ಎಪ್ಪತ್ತಾರು, ಯಾವ ವರ್ಷದಲ್ಲಿ ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ಲಕ್ನೋ ಒಪ್ಪಂದಕ್ಕೆ ಸಹಿ ಹಾಕಿತು? ಸೊ ಇದಕ್ಕೆ ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಹದಿನಾರು. ಪ್ರಶ್ನೆ ನೂರ ಎಪ್ಪತ್ತೇಳು, ಕೆಳಗಿನವುಗಳಲ್ಲಿ ಯಾವುದು ಸೆಡಿಮೆಂಟರಿ ಬಂಡೆ ಅಲ್ಲ? ಸೊ ಇದಕ್ಕೆ ಸರಿಯಾದ ಉತ್ತರ ಗ್ರಾನೈಟ್. ಪ್ರಶ್ನೆ ನೂರ ಎಪ್ಪತ್ತೆಂಟು, ಹಸಿರು ಕ್ರಾಂತಿಯು ಮುಖ್ಯವಾಗಿ ಡ್ಯಾಶ್ ಸುತ್ತ ಸುತ್ತುತ್ತದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಅಧಿಕ ಇಳುವರಿ ವೈವಿಧ್ಯ ಕಾರ್ಯಕ್ರಮ. ಸೊ ಇಲ್ಲಿ ನೆಕ್ಸ್ಟ್ ಕ್ವಶನ್ ನೋಡೋಣ. ಪ್ರಶ್ನೆ ನೂರ ಎಪ್ಪತ್ತೊಂಬತ್ತು, ಯಾವ ರಾಜ್ಯದಲ್ಲಿ ತಿರುವಾತಿರ್ ಹಬ್ಬವನ್ನು ಮುಖ್ಯವಾಗಿ ಆಚರಿಸಲಾಗುತ್ತದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಕೇರಳ. ನೆಕ್ಸ್ಟ್ ಕ್ವಶನ್ ನೂರ ಎಂಬತ್ತು, ಭಾರತದ ಮೊದಲ ಪಂಚವಾರ್ಷಿಕ ಯೋಜನೆಯನ್ನು ಡ್ಯಾಶ್ನಲ್ಲಿ ಪ್ರಾರಂಭಿಸಲಾಯಿತು. ಸೊ ಇದಕ್ಕೆ ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಐವತ್ತೊಂದು. ನೆಕ್ಸ್ಟ್, ಸೊ ಇಲ್ಲಿ ಮನೆ ಸೈಡಲ್ಲೇ ಸೊ ಫಂಕ್ಷನ್ ಇದೆ. ಸೊ ನಿಮಗೆ ತುಂಬ ಡಿಸ್ಟರ್ಬೆನ್ಸ್ ಆಗ್ತಿರಬೇಕು. ಸೊ ಹಾಗಾಗಿ ಕ್ಲಾಸ್ ಫಾಸ್ಟ್ ತೊಗೋತಿದ್ದೀನಿ. ಸೊ ಇವತ್ತು ಕ್ಲಾಸ್ ಮಾಡಬಾರ್ದು ಅಂದ್ಕೊಂಡಿದ್ದೆ, ಆದರೆ ಪರೀಕ್ಷೆಗೆ ತುಂಬ ದಿನಗಳು ಉಳಿದಿಲ್ಲಲ್ವ, ಹಾಗಾಗಿ ಕ್ಲಾಸ್ ಮಾಡ್ತಿದ್ದೀನಿ. ಸೊ ಯಾರೂ ಬೇಜಾರು ಮಾಡ್ಕೋಬೇಡಿ ಪ್ಲೀಸ್. ಪ್ರಶ್ನೆ ನೂರ ಎಂಬತ್ತೊಂದು, ಈ ಕೆಳಗಿನ ಯಾವ ರಾಜಕೀಯ ನಾಯಕರು ಜೂನ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ದೆಹಲಿಯ ರಾಜೇಂದ್ರ ನಗರದಿಂದ ವಿಧಾನಸಭೆಯ ಸದಸ್ಯರಾಗಿ ರಾಘವ್ ಚಡ್ಡಾ ಅವರ ಉತ್ತರಾಧಿಕಾರಿಯಾದರು? ಸೊ ಇದು ಸರಿಯಾದ ಉತ್ತರ ದುರ್ಗೇಶ್ ಪಾಠಕ್. ಪ್ರಶ್ನೆ ನೂರ ಎಂಬತ್ತೆರಡು, ಭಾರತ ಸಂವಿಧಾನದ ಯಾವ ಭಾಗವು ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಧಿಕಾರಿಗಳು ಮತ್ತು ಕಾರ್ಯಗಳನ್ನು ಒಳಗೊಂಡಿದೆ? ಸೊ ಇದು ಸರಿಯಾದ ಉತ್ತರ ಭಾಗ ಹದಿನಾಲ್ಕು. ಪ್ರಶ್ನೆ ನೂರ ಎಂಬತ್ತ್ಮೂರು, ರೂಸ್ ಭಾರತದ ರಾಜ್ ರಾಜ್ಯ ವಿಶ್ವವಿದ್ಯಾ ವಿಶ್ವವಿದ್ಯಾನಿಲಯಗಳ ಶ್ರೀಮಂತ ವಿಸ್ತಾರವು ಹೊಂದಿರುವ ಭರವಸೆಯನ್ನು ಮತ್ತಷ್ಟು ಹೆಚ್ಚಿಸಲು ಕೇಂದ್ರ ಸರ್ಕಾರದ ಕೊಡುಗೆಯಾಗಿದೆ ರೂಸ್ ಎಂದರೆ? ಸೊ ಇದು ಸರಿಯಾದ ಉತ್ತರ ರಾಷ್ಟ್ರೀಯ ಉಚ್ಚ ಶಿಕ್ಷಾ ಅಭಿಯಾನ. ಪ್ರಶ್ನೆ ನೂರ ಎಂಬತ್ನಾಲ್ಕು, ಪ್ರಸಿದ್ಧ ಲೋಸುಂಗ್ ಅಥವಾ ಲೋಸಾಂಗ್ ಹಬ್ಬವನ್ನು ಈ ಕೆಳಗಿನ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಸೊ ಇದು ಸರಿಯಾದ ಉತ್ತರ ಸಿಕ್ಕಿಂ. ಸೊ ನೀವು ಸರಿಯಾಗಿ ಪ್ರಶ್ನೆಯನ್ನು ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕಾಗತ್ತೆ. ಸೊ ಇಲ್ಲಿ ಲೋಸುಂಗ್ ಕೊಟ್ಟಿದ್ದಾರೆ, ಲೋಸಾಂಗ್ ಕೊಡ್ ಲೋಸಾಂಗ್ ಕೊಟ್ಟಿದ್ದಾರಾ, ಲೋಸುಂಗ್ ಕೊಟ್ಟಿದ್ದಾರಾ. ಸೊ ಈ ರೀತಿ ಒಂದೊಂದು ವರ್ಡಲ್ಲಿ ನೋಡಬೇಕಾಗತ್ತೆ, ಇಲ್ಲಾಂದ್ರೆ ಅಲ್ಲಿ ಉತ್ತರ ರಾಂಗ್ ಆಗೋ ಚಾನ್ಸಸ್ ಇರುತ್ತೆ. ಪ್ರಶ್ನೆ ನೂರ ಎಂಬತ್ತೈದು, ಏಷ್ಯನ್ ಗೇಮ್ಸ್ ಎರಡು ಸಾವಿರದ ಹದಿನೆಂಟರಲ್ಲಿ ಎಷ್ಟು ಕ್ರೀಡೆಗಳು ಇದ್ದವು? ಸೊ ಇದಕ್ಕೆ ಸರಿಯಾದ ಉತ್ತರ ನಲವತ್ತೇಳು.
ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ಎಂಬತ್ತಾರು, ಚೋಳರ ಕಾಲದಲ್ಲಿ ಮೂವೇಂದ್ ವೇಲನ್ ಮತ್ತು ಅರಯ್ಯರ್ ಡ್ಯಾಶ್ರ ಶೀರ್ಷಿಕೆಗಳಾಗಿದ್ದವು. ಸೊ ಅದಕ್ಕೆ ಸರಿಯಾದ ಉತ್ತರ ಶ್ರೀಮಂತ ಭೂಮಾಲೀಕರು. ಪ್ರಶ್ನೆ ನೂರ ಎಂಬತ್ತೇಳು, ಗುರು ಪಂಕಜ್ ಚರಣದಾಸ್ ಅವರು ಭಾ ಯಾವ ಭಾರತೀಯ ಶಾಸ್ತ್ರೀಯ ನೃತ್ಯದ ಪ್ರಸಿದ್ಧ ಪ್ರತಿಪಾದಕರು? ಸೊ ಅದಕ್ಕೆ ಸರಿಯಾದ ಉತ್ತರ ಒಡಿಸ್ಸಿ. ಪ್ರಶ್ನೆ ನೂರ ಎಂಬತ್ತೆಂಟು, ಭಾರತದಲ್ಲಿ ಇದು ದೇಶದ ಏಕೈಕ ಉದ್ಯಮವಾಗಿದೆ. ಇದು ಸ್ವಾವಲಂಬಿಯಾಗಿದೆ ಮತ್ತು ಮೌಲ್ಯ ಸರಪಳಿಯಲ್ಲಿ ಸಂಪೂರ್ಣವಾಗಿದೆ. ಅಂದರೆ ಕಚ್ಚಾ ವಸ್ತುಗಳಿಂದ ಅತ್ಯಧಿಕ ಮೌಲ್ಯವರ್ಧಿತ ಉತ್ಪನ್ನಗಳವರೆಗೆ. ಇಲ್ಲಿ ಯಾವ ಉದ್ಯಮದ ಬಗ್ಗೆ ಮಾತನಾಡಲಾಗುತ್ತಿದೆ? ಸೊ ಅದು ಸರಿಯಾದ ಉತ್ತರ ಜವಳಿ ಉದ್ಯಮ. ಪ್ರಶ್ನೆ ನೂರ ಎಂಬತ್ತೊಂಬತ್ತು, ಈ ಕೆಳಗಿನವರಲ್ಲಿ ಯಾರು ಖುದಾಯಿ ಖಿದ್ಮತ್ ಅಹಿಂಸಾತ್ಮಕ ಚಳುವಳಿಯ ಸ್ಥಾಪಕರು? ಸೊ ಇದಕ್ಕೆ ಸರಿಯಾದ ಉತ್ತರ ಖಾನ್ ಅಬ್ದುಲ್ ಗಫರ್ ಖಾನ್. ಪ್ರಶ್ನೆ ನೂರ ತೊಂಬತ್ತು, ಸೈಕ್ಲೋಸ್ಟೋಮ್ಗಳು ದವಡೆಯಲ್ಲಿದ್ದವು ಡ್ಯಾಶ್. ಸೊ ಇದಕ್ಕೆ ಸರಿಯಾದ ಉತ್ತರ ಕಶೇರುಕಗಳ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ತೊಂಬತ್ತೊಂದು, ಭಾರತೀಯ ನಗರದ ಮೊದಲ ಸಂಪೂರ್ಣ ಜನಗಣತಿಯನ್ನು ಹದಿನೆಂಟುನೂರ ಮೂವತ್ತರಲ್ಲಿ ಡ್ಯಾಶ್ ಮೂಲಕ ನಡೆಸಲಾಯಿತು. ಸೊ ಅದಕ್ಕೆ ಸರಿಯಾದ ಉತ್ತರ ಹೆನ್ರಿ ವಾಲ್ಟರ್. ಪ್ರಶ್ನೆ ನೂರ ತೊಂಬತ್ತೆರಡು, ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಅಂದರೆ ಎನ್ ಡಿ ಸಿಯನ್ನು ಭಾರತದಲ್ಲಿ ಡ್ಯಾಶ್ರಲ್ಲಿ ಸ್ಥಾಪಿಸಲಾಯಿತು. ಸೊ ಇದು ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಐವತ್ತೆರಡು. ಪ್ರಶ್ನೆ ನೂರ ತೊಂಬತ್ತ್ಮೂರು, ನವೆಂಬರ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕಲೆಯಲ್ಲಿನ ಕೊಡುಗೆಗಾಗಿ ಈ ಕೆಳಗಿನ ಯಾವ ನರ್ತಕಿ ಪದ್ಮಶ್ರೀ ಪ್ರಶಸ್ತಿ ಗೆದ್ದಿದ್ದಾರೆ? ಸೊ ಇದು ಸರಿಯಾದ ಉತ್ತರ ಮಂಜಮ್ಮ ಜೋಗತಿ. ಪ್ರಶ್ನೆ ನೂರ ತೊಂಬತ್ನಾಲ್ಕು, ಜೂನ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಿಸರ್ಚ್ ಆ್ಯಂಡ್ ಅನಾಲಿಸಿಸ್ ವಿಂಗ್ ಅಂದರೆ ರಾ ಮುಖ್ಯಸ್ಥರಾಗಿ ಯಾರು ಅಧಿಕಾರವನ್ನು ಒಂದು ವರ್ಷ ವಿಸ್ತರಿಸಲಾಗಿದೆ? ಸೊ ಇದು ಸರಿಯಾದ ಉತ್ತರ ಸಮಂತ್ ಗೋಯಲ್. ಪ್ರಶ್ನೆ ನೂರ ತೊಂಬತ್ತೈದು, ವೈಯಕ್ತಿಕ ಡಿಸ್ಪೋಸೇಬಲ್ ಅದ ಆದಾಯಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿದೆ? ಸೊ ಇದು ಸರಿಯಾದ ಉತ್ತರ ವೈಯಕ್ತಿಕ ಡಿಸ್ಪೋಸೇಬಲ್ ಆದಾಯ is equal to ವೈಯಕ್ತಿಕ ಆದಾಯ, ವೈಯಕ್ತಿಕ ತೆರಿಗೆ ಪಾವತಿಗಳು, ತೆರಿಗೆಯೇತರ ಪಾವತಿಗಳು. ನೆಕ್ಸ್ಟ್ ಕ್ವಶನ್ ನೋಡೋಣ. ಪ್ರಶ್ನೆ ನೂರ ತೊಂಬತ್ತಾರು, ಈ ಕೆಳಗಿನ ಅಂಶಗಳಲ್ಲಿ ಯಾವುದು ಕನಿಷ್ಠ ಪ್ರಮಾಣ ಹೊಂದಿದೆ? ಸೊ ಇದು ಸರಿಯಾದ ಉತ್ತರ ಓ. ಪ್ರಶ್ನೆ ನೂರ ತೊಂಬತ್ತೇಳು, ಕೆಳಗಿನ ಯಾವ ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿಯ ಅಧಿವೇಶನದಲ್ಲಿ ಥೋಮಸ್ ಬಾಚ್ ಅವರ ಒಲಿಂಪಿಕ್ ಅಜೆಂಡಾ ಎರಡು ಸಾವಿರದ ಇಪ್ಪತ್ತು ಪ್ಲಸ್ ಐದನ್ನು ಚರ್ಚಿಸಲಾಗಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ವರ್ಚುವಲ್ ಆಗಿ ನಡೆದ ಒಂದೂರ ಮೂವತ್ತೇಳನೇ ಅಧಿವೇಶನ. ಪ್ರಶ್ನೆ ನೂರ ತೊಂಬತ್ತೆಂಟು, ಪಶ್ಚಿಮದಲ್ಲಿ ಯಾವ ಜಲಮೂಲ ಭಾರತವನ್ನು ಸುತ್ತುವರೆದಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಅರದೆ ಅರಬ್ಬಿ ಸಮುದ್ರ. ಪ್ರಶ್ನೆ ನೂರ ತೊಂಬತ್ತೊಂಬತ್ತು, ಮೊದಲ ಪಂಚವಾರ್ಷಿಕ ಯೋಜನೆಯ ಉದ್ದೇಶವು ಡ್ಯಾಶ್ ಆಗಿತ್ತು. ಸೊ ಇದು ಸರಿಯಾದ ಉತ್ತರ ಕೃಷಿಯನ್ನು ಅಭಿವೃದ್ಧಿಪಡಿಸುವುದು. ಪ್ರಶ್ನೆ ಎರಡು ನೂರು, ಲಾಸ್ಟ್ ಕ್ವಶನ್ ಇದು, ಭಾರತೀಯ ಸಂವಿಧಾನದಲ್ಲಿ ಸಮಾನತೆ ಹಕ್ಕು ಡ್ಯಾಶ್ ವಿಧಿಗಳನ್ನು ಹೊಂದಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಐದು ವಿಧಿಗಳು. ಇಲ್ಲಿ ನೋಡಿ, ಪ್ರಶ್ನೆಯನ್ನು ಅರ್ಥ ಮಾಡೋ ಭಾರತೀಯ ಸಂವಿಧಾನದಲ್ಲಿ ಸಮಾನತೆ ಹಕ್ಕು ಡ್ಯಾಶ್ ವಿಧಿಗಳನ್ನು ಹೊಂದಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಐದು.
ಸ್ನೇಹಿತರೆ, ಇಲ್ಲಿಗೆ ಕ್ಲಾಸ್ ಮುಕ್ತಾಯವಾಗುತ್ತದೆ. ಸೊ ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಸೊ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಡೈಲಿ ಕ್ಲಾಸಸ್ ನಡೆಯುತ್ತೆ. ಸೊ ನಾಳೆ ಮತ್ತೆ ನೂರು ಪ್ರಶ್ನೆಗಳ ವಿಡಿಯೋ ತರ್ತೀನಿ. ಸೊ ಇದರಿಂದ ಕ ಕಂಟಿನ್ಯೂ ಆಗುತ್ತೆ ಎರಡು ನೂರರಿಂದ. ಸೊ ನಿಮ್ಮ ಪಿ ಡಿ ಎಫ್ ಬೇಕಾದಲ್ಲಿ ಮೊದಲಿಗೆ ನಂಬರ್ಗೆ ಕಾ ನಂಬರ್ ಕೊಟ್ಟಿದ್ದೀನಿ ನೋಡಿ. ಸೊ ಕಾಂಟ್ಯಾಕ್ಟ್ ಮಾಡಿ ನೀವು ಪಿ ಡಿ ಎಫ್ನ ಪಡ್ಕೊಳ್ಳಿ. ಪರೀಕ್ಷೆಗೆ ತುಂಬ ದಿನಗಳು ಉಳಿದಿಲ್ಲ. ಸೊ ಈ ಅವಕಾಶಗಳು ಪದೇ ಪದೇ ಸಿಗಲ್ಲ, ಕೆಲವೊಬ್ರದ್ದು ಲಾಸ್ಟ್ ಇಯರ್ ಇರುತ್ತೆ, ಹಾಗಾಗಿ ಹೇಳ್ತಿದ್ದೀನಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.